ಸಬ್ ಪರ್ ರಾಮ ತಪಸ್ವಿ ರಾಜ, ತಿನಕೆ ಕಾಜ್ ಸಕಲ್ ತುಮ ಸಾಜ, ಔರ್ ಮನೋರಥ ಜೋ ಕೊಯ್ ಲಾವೆ, ಸೋಯಿ ಅಮಿತ ಜೀವನ ಫಲ ಪಾವೈ. ಇವತ್ತಿನ ದಿನದಲ್ಲಿ ನಮಗೆ ಎಲ್ಲ ಕಡೆ ಸ್ಕೂಲಲ್ಲಿ, ಕೆಲಸದಲ್ಲಿ ಕಾಂಪಿಟೇಷನ್ ಕಾಣ್ತಾ ಇದೆ. ಹೇಗೆ ನಾವು ಸಮಚಿತ್ತವಾಗಿರೋದು? ಸಬ್ ಪರ್ ರಾಮ ತಪಸ್ವಿ ರಾಜ, ತಪಸ್ವಿ ರಾಜ. ಇಲ್ಲಿ ರಾಮ ತಪಸ್ವಿ ರಾಜ, ಕಿಂಗ್ ಆಫ್ ಮೆಡಿಟೇಟರ್. ತಪ ಅಂದರೆ ಹೀಟ್, ಪವರ್, ರೇಡಿಯನ್ಸ್. ರಾಮ ಧ್ಯಾನ ಮಾಡಿದ ಕಾರಣ, ತಪಸ್ಸು ಮಾಡಿದ ಕಾರಣ ಅವರು ವನವಾಸಕ್ಕೆ ಹೋದಾಗ ಎಷ್ಟೇ ಕಷ್ಟ ಬಂದ್ರೂ ಅದನ್ನು ಸಮರ್ಥವಾಗಿ ಎದುರಿಸಿದರು. ನಾವು ಸಹ ಮುಂದೆ ಬರುವ ಸಮಸ್ಯೆಗಳನ್ನು ಸಮಚಿತ್ತದಿಂದ ಎದುರಿಸಬೇಕು ಅಂದರೆ ನಾವು ಧ್ಯಾನ ಮಾಡಬೇಕು. ಧ್ಯಾನ ಮಾಡಿ ಶಕ್ತಿಶಾಲಿ ಆಗಬೇಕು. ಧ್ಯಾನ ಮಾಡೋದ್ರಿಂದ ನಮಗೆ ಶಕ್ತಿ ಸಿಗ್ತದೆ. ಜೀವನದಲ್ಲಿ ಚಾಲೆಂಜ್ ಬಂದಾಗ, ಸಮಸ್ಯೆಗಳು ಬಂದಾಗ ಅದನ್ನು ನಾವು ಫೇಸ್ ಮಾಡಿದಾಗ, ಎದುರಿಸಿದಾಗ ನಾವು ಏನೇ ಬಂದರೂ ಎದುರಿಸಲಿಕ್ಕೆ ಶಕ್ತರಾಗ್ತೀವಿ, ರಾಜರಾಗ್ತೀವಿ. ತಿನಿಕೆ ಕಾಜು ಸಕಲ ತುಂಬ ಸಾಜ. ಇದರಿಂದ ಎಲ್ಲ ಕಾರ್ಯನ ನಾವು ಸರಾಗವಾಗಿ ಮಾಡ್ತೀವಿ. ನಾವು ಧ್ಯಾನ ಮಾಡೋದ್ರಿಂದ, ಸ್ಪಿರಿಚುವಲ್ ಪ್ರೊಸೆಸ್ಸಿಂದ ದೈವತ್ವನ ಪಡಿಬಹುದು. ದೈವತ್ವದಲ್ಲಿ ನಂಬಿಕೆ ಇದ್ದಾಗ, ದೇವ್ರ ಮೇಲೆ ನಂಬಿಕೆ ಇಟ್ಟು ಧ್ಯಾನ ಮಾಡಿದಾಗ, ಸೋಯಿ ಅಮಿತ ಜೀವನ ಫಲ ಪಾವೈ. ಅಮಿತ ಜೀವನ ಅಂದರೆ ಅನಂತ ಜೀವನ. ಫಲ ಪಾವೈ, ಫಲ ಅಂದರೆ ನಾನು ಮೊದಲನೇ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೇಳಿದ್ದೀನಿ. ಶ್ರೀ ಗುರು ಚರಣ ಸರೋಜರಜ ನಿಜಮನ ಮುಕುರ ಸುಧಾರಿ ಬರುಣವ್ ರಘುವರ ಬಿಮಲ ಯಶ ಜೋದಾಯಕ ಫಲಚಾರಿ. ಆ ಫಲದ ಬಗ್ಗೆ ಹೇಳಿದ್ದೀನಿ, ಒಂದು ಸಲ ಆ ವಿಡಿಯೋ ನೋಡಿ. ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾವಿಲ್ಲಿ ಮೋಕ್ಷವನ್ನು ಪಡಿಬಹುದು ಅನ್ನೋ ಅರ್ಥ ಇದರಲ್ಲಿದೆ. ಧ್ಯಾನ ಮಾಡೋದ್ರಿಂದ ನಾವು ಅಲ್ಟಿಮೇಟ್ ಟ್ರೂತ್ ಏನಿದೆ ಅದನ್ನು ಪಡಿತೀವಿ. ಇಲ್ಲಿ ನಮಗೆ ಹನುಮಾನ್ ನಮ್ಮ ಫ್ರೆಂಡ್, ಗೈಡ್, ನಮ್ಮ ಸ್ಪಿರಿಚುವಲ್ ಜರ್ನಿಯಲ್ಲಿ ದಾರಿ ತೋರಿಸೋ ಮಾಸ್ಟರ್. ಚಾರೋ ಯುಗ ಪರತಾಪ ತುಮಾರ ಹೈ ಪರಸಿದ್ಧ ಜಗತ್ತು ಉಜಿಯಾರ, ಸಾಧು ಸಂತಕ್ಕೆ ತುಮರಕವಾರೆ ಅಸುರ ನಿಕಂದನ ರಾಮ ದುವಾರೆ. ಚಾರೋ ಯುಗ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗಗಳಲ್ಲಿ ಪ್ರಸಿದ್ಧಿನ ಪಡೆದಂಥವರು, ಸಾಧು ಸಂತರನ್ನು ರಕ್ಷಣೆ ಮಾಡಿದಂಥವರು, ಅಸುರರನ್ನು ನಾಶ ಮಾಡಿದಂಥವರು. ತ್ರೇತಾಯುಗದಲ್ಲಿ ಹನುಮಂತ ಇದ್ದರು. ದ್ವಾಪರ ಯುಗದಲ್ಲಿ ಅರ್ಜುನನಿಗೆ ಪ್ರೊಟೆಕ್ಟ್ ಮಾಡ್ತಾಯಿದ್ರು. ಮಹಾಭಾರತದಲ್ಲಿ ಹನುಮನ ಪಾತ್ರ ಏನು ಅನ್ನೋದನ್ನು ಹಿಂದೆ ವಿಡಿಯೋದಲ್ಲಿ ಇದೆ, ಅದನ್ನು ನೋಡಿಲ್ಲ ಅಂದರೆ ಒಂದು ಸಲ ನೋಡಿ. ಆಮೇಲೆ ಕಲಿಯುಗದಲ್ಲಿ ತುಳಸಿದಾಸರಿಗೆ ದರ್ಶನ ಕೊಟ್ಟಿದ್ದರು. ಹನುಮಾನ್ ಚಿರಂಜೀವಿ ಅಂತ ಹೇಳ್ತೀವಿ. ಸತ್ಯಯುಗದಲ್ಲಿ ಎಲ್ಲಿದ್ದರು? ಸತ್ಯಯುಗದಲ್ಲಿ ಬ್ರಹ್ಮನ್, ಫಾರ್ಮ್ಲೆಸ್ ಸ್ಟೇಟ್. ಸತ್ಯಯುಗದಲ್ಲಿ ಹನುಮಂತ ಎಲ್ಲಿದ್ದರು? ಇದಕ್ಕೆ ವಾಲ್ಮೀಕಿ ರಾಮಾಯಣದಲ್ಲಿ ಉತ್ತರ ಇದೆ. ಒಂದ್ಸಲ ರಾಮ ಹನುಮನನ್ನು ಕೇಳ್ತಾರೆ, ನೀ ನನಗೆ ಹೇಗೆ ನೋಡ್ತೀಯ? ಅದಕ್ಕೆ ಹನುಮ ಉತ್ತರಿಸ್ತಾರೆ, "When I see myself as the body, I see you as the Lord and myself as your servant. When I see myself as a jivatma, I see you as the whole.
and myself as the part of whole. But when I am conscious of myself as the Atma itself, I see myself as indifferent for you. ಅಂದರೆ ನಾನು ದೇಹ ಆಗಿದ್ದಾಗ ನಿನ್ನನ್ನು ದೇವರಾಗಿ ನೋಡ್ತೀನಿ, ನಾನು ಭಕ್ತ ಆಗಿರ್ತೀನಿ. ನಾನು ಜೀವಾತ್ಮ ಆಗಿದ್ದಾಗ ನಿನ್ನನ್ನು ಪೂರ್ಣ ಆಗಿ ನೋಡ್ತೀನಿ, ನಾನು ಅದರ ಭಾಗ ಆಗಿರ್ತೀನಿ. ನಾನು ಕಾನ್ಷಿಯಸ್ ಆಗಿದ್ದಾಗ ನಾನೇ ನೀನಾಗಿರ್ತೀನಿ. ಅಂದರೆ ಎಲ್ಲವೂ ಒಂದೇ ಅನ್ನೋ ಅರ್ಥ ಇದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದು ಅದೇ, ಇಲ್ಲಿ ಹನುಮಾನ್ ಚಾಲೀಸದಲ್ಲಿ ಹನುಮ ಹೇಳ್ತಾ ಇರೋದು ಅದೇ, ನಮ್ಮೆಲ್ಲ ಪವಿತ್ರ ಗ್ರಂಥಗಳು ಹೇಳ್ತಾ ಇರೋದು ಅದೇ.